Hi hello friends, welcome to my channel. Friends, ನಾನಿವತ್ತು ನನ್ನ Mallige ಗಿಡವನ್ನು ತೋರಿಸ್ತೇನೆ ನೋಡಿ. ನನ್ನ Mallige ಗಿಡ ಹೇಗೆ ಆಗಿದೆ ಅಂತ ಹೇಳಿ, ಯಾವ ರೀತಿಯಲ್ಲಿದೆ ಅಂತ ಹೇಳಿ ನೋಡಿ. ತುಂಬ ಗಿಡ ಬಾಡಿದೆ. ನಾನು ನನ್ನ Mallige ಗಿಡಕ್ಕೆ ಮೂರು ದಿವಸಕ್ಕೊಮ್ಮೆ ನೀರು ಹಾಕಿ ಹಾಕುವಂಥದ್ದು. ಆದರೆ ಇವಾಗ ಏನಾಗ್ತದೆ ಅಂದರೆ, ಒಂದು ದಿವಸ ನೀರು ಹಾಕದಿದ್ದರೂ ಇದೇ ರೀತಿಯಾಗಿ ಗಿಡ ಫುಲ್ಲು ಬಾಡಿ ಹೋಗ್ತದೆ. ಇದಕ್ಕೆ ಸಮಸ್ಯೆ, ಈ ಸಮಸ್ಯೆ ಹೇಗೆ ಸ್ಟಾರ್ಟ್ ಆಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ. ಇದು ವೆದರ್ನ ಸಮಸ್ಯೆಯಾ ಅಥವಾ ಏನು ಪ್ರಾಬ್ಲಮ್ ಅಂತಲೇ ಗೊತ್ತಾಗ್ತಾ ಇಲ್ಲ. ಆದರೆ ನೀರು ಹಾಕಿದಾಗ ಸರಿ ಇರ್ತದೆ. ಒಂದು ದಿವಸ ಬಿಟ್ಟು ಒಂದು ದಿವಸ ನೀರು ಹಾಕಿದರೆ ಸರಿ ಇರ್ತದೆ. ಮತ್ತೆ ನೋಡುವಾಗ ಇದೇ ರೀತಿಯಾಗಿ ಬಾಡಿ ಹೋಗ್ತದೆ. ನನ್ನ ಲೆಕ್ಕದಲ್ಲಿ ಇದು ವೆದರ್ನ ಸಮಸ್ಯೆನೇ ಇರ್ಬೋದು ಅಂತ ಅನಿಸುತ್ತೆ. ಯಾಕೆಂದರೆ ಒಮ್ಮೆ ನೋಡಿ ಜೋರು ಬಿಸಿಲು ಬರ್ತದೆ, ಮತ್ತು ಒಂದು ಕ್ಷಣದಲ್ಲಿ ಆ ಬಿಸಿಲು ಮಾಯವಾಗಿ ಸ್ವಲ್ಪ ಮೋಡ ಕವಿದಂಥ ವಾತಾವರಣ ಇರ್ತದೆ. ಆನಂತರ ಸಂಜೆ ಹೊತ್ತಿಗೆ ಆಗುವಾಗ ಮಳೆ ಬರ್ತದೆ. ಈ ರೀತಿ ಆಗುವಾಗ ಗಿಡದಲ್ಲಿ ತುಂಬಾ ಚೇಂಜಸ್ಗಳು ಆಗ್ತದೆ. ಅದೇ ಕಾರಣದಿಂದಾಗಿಯೋ ಏನೋ ನನ್ನ ಗಿಡ ಈ ಥರ ಬಾಡಿ ಹೋಗಿದೆ. ನಿಮ್ಮ ಗಿಡ ಸಹ ಈ ಥರ ಆಗಿದೆಯಾ ಅಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದು ಎಂಥ ಸಮಸ್ಯೆ ಅಂತಲೇ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಿಮ್ಮ ಗಿಡದಲ್ಲಿ ಕೂಡ ಇಂಥ ಸಮಸ್ಯೆ ಕಂಡು ಬಂದಿದೆ ಅಂತೇಳಿ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆಗ ನಮಗೂ ಕೂಡ ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಇರುತ್ತೆ. ಎಲ್ಲರ ಗಿಡನೂ ಹೀಗೆ ಆಗ್ತದೆ ಅಂತೇಳಿ ನಮಗೂ ಕೂಡ ಗೊತ್ತಾಗುತ್ತೆ. ನನ್ನ ಗಿಡ ಈ ಥರ ಆಗುವಾಗ ನಾನು ಏನು ಮಾಡ್ತೀನಿ ಅಂದರೆ, ಒಂದು ದಿವಸ ಈ ಥರ ಆದರೆ ಮರು ದಿವಸ ನಾನು ಸಂಜೆ ಹೊತ್ತಲ್ಲಿ ನೀರು ಬಿಡ್ತೇನೆ. ನೀರು ಬಿಟ್ಟು ಮರು ದಿವಸ ನೋಡುವಾಗ ಉಂಟಲ್ವ, ಗಿಡ ಫ್ರೆಶ್ ಆಗಿರ್ತದೆ. ಹಾಗೆ ಒಂದು ದಿವಸ ಏನಾಗೋದಿಲ್ಲ, ಮತ್ತೆ ಮರು ದಿವಸ ಇದೇ ರೀತಿಯಾಗಿ ಬಾಡಿ ಹೋಗ್ತದೆ. ಆಗ ನೀರು ಬಿಟ್ಟ ನಂತರ ಸರಿ ಆಗುವಂಥ ಸಮಸ್ಯೆ ಆದ್ದರಿಂದ ಇದು ವೆದರ್ನ ಸಮಸ್ಯೆನೇ ಇರ್ಬೋದಂತ ನನ್ನ ನಾನು ತಿಳ್ಕೊಂಡಿದ್ದೇನೆ. ಮತ್ತು ಇವಾಗ ಏನು ಗೊತ್ತುಂಟ, ಹೂವು ಕೂಡ ಕಡಿಮೆ ಆಗಿದೆ, ತುಂಬ ಕಡಿಮೆ ಆಗಿದೆ. ಮಾರುಕಟ್ಟೆಗೆ ಕೊಡುವಷ್ಟು ಹೂವು ಸಿಗ್ತಾ ಇಲ್ಲ. ಮತ್ತು ಗಿಡ ಗಿಡ ಈ ಥರ ಆಗುವಾಗ ಗಿಡದಲ್ಲಿ ಚಿಗುರು ಕೂಡ ಇರ್ತ ಇರುವುದಿಲ್ಲ. ಹಾಗಾಗಿ ಇದು ಒಂದು ವೆದರ್ನ ಸಮಸ್ಯೆ ಅಂತಲೇ ಹೇಳ್ಬೋದು. ಗಿಡ ಎಲ್ಲ ನಿಮಗೆ ಟ್ರಿಮ್ಮಿಂಗ್ ಎಲ್ಲ ಮಾಡಲಿಕ್ಕಿದ್ರೆ ಇವಾಗ ಮಾಡ್ಬೋದು. ಮತ್ತು ಇವಾಗ ನಾವು ಎಷ್ಟೇ ಗೊಬ್ಬರ ಹಾಕಲಿ ಅಥವಾ ಏನೇ ಹಿಂಡಿ ಹಾಕಲಿ ಗಿಡದಲ್ಲಿ ಸರಿಯಾಗಿ ಚಿಗುರು ಬರುವುದಿಲ್ಲ. ತುಂಬ ಗಿಡದಲ್ಲಿ ಎಲೆಗಳು ಉದುರ್ತಾ ಇದೆ. ಹೀಗೆ ಖಾಲಿ ಜಸ್ಟ್ ಮುಟ್ಟಿದರೆ ಸಾಕು, ತುಂಬ ಎಲೆ ಎಲ್ಲ ಉದುರಿ ಬೀಳ್ತಾ ಉಂಟು. ಹಾಗಾಗಿ ಹೂ ಕೂಡ ಗಿಡದಲ್ಲಿ ಆಗ್ತಾಯಿಲ್ಲ. ಚಿಗುರು ಇಟ್ಟರೆ ತಾನೇ ಹೂ ಸರಿಯಾಗಿ ಬರುವಂಥದ್ದು. ಮತ್ತು ಗಿಡದಲ್ಲಿ ತುಂಬ ಹುಳಗಳ ಸಮಸ್ಯೆ, ಅದಂದರೆ ಹನಿಯೆಲ್ಲ ಬೀಳ್ತದಲ್ವ, ಬೆಳಗಿನ ಹೊತ್ತು ಹನಿ ಬೀಳ್ತದೆ. ಹನಿ ಬಿದ್ದ ನಂತರ ಗಿಡದಲ್ಲಿ ತುಂಬ ಸಮಸ್ಯೆಗಳು ಕಾಣಿಸ್ತಾ ಇರ್ತದೆ. ಹುಳಗಳ ಸಮಸ್ಯೆ, ಮುಖ್ಯವಾಗಿ ಹುಳಗಳು ಗೂಡು ಕಟ್ಟುವಂಥದ್ದು, ಮತ್ತು ತುಂಬ ವೈಟ್ ಫ್ಲೈಸ್ಗಳು ಆಗುವಂಥದ್ದು. ಇನ್ನು ಚಳಿ ಸ್ಟಾರ್ಟ್ ಆಗುವಾಗ ಇದೇ ಸಮಸ್ಯೆ ಇರುವಂಥದ್ದು. ಗಿಡದಲ್ಲಿ ಹೂವಿಗಿಂತ ಬದಲು ಈ ಹುಳದ ಸಮಸ್ಯೆನೇ ಜಾಸ್ತಿ ಆಗುವಂಥದ್ದು. ಹಾಗಾಗಿ Mallige ಕೃಷಿ ಅನ್ನೋದುಂಟಲ್ವ, ವಾತಾವರಣಕ್ಕೆ ಸಂಬಂಧಿಸಿರುವಂಥ ಕೃಷಿ. ಇನ್ನೂ Mallige ಕೃಷಿಯಲ್ಲಿ ಚೆನ್ನಾಗಿ ನಾವು ಹೂ ಪಡಿಬೇಕಾದರೆ ಮಾರ್ಚ್ ತಿಂಗಳು ಬರಲೇಬೇಕು. ಆ ನಂತರವೇ ನಮಗೆ ಸರಿಯಾದ ರೀತಿಯಲ್ಲಿ ಹೂವಿನ ಪ್ರಮಾಣ ಎಲ್ಲ ಜಾಸ್ತಿಯಾಗಿ ಸಿಗುವಂಥದ್ದು. ಇಲ್ಲದಿದ್ದರೆ ಇಂಥ ಸಮಸ್ಯೆಗಳನ್ನೇ ನಾವು ಎದುರು ನೋಡ್ತಾ ಇರ್ತೇವೆ.
ಏನೇ ಆಗಲಿ, ಎಂಥ ಸಮಸ್ಯೆಗಳು ಬರಲಿ, ನಮ್ಮ ಗಿಡದ ಆರೈಕೆಯನ್ನು ನಾವು ಚೆನ್ನಾಗಿಯೇ ಮಾಡಬೇಕಾಗ್ತದೆ. ಯಾಕೆಂದರೆ ತುಂಬ ಕಷ್ಟಪಟ್ಟು ನಾವು ಗಿಡಗಳನ್ನೆಲ್ಲ ಬೆಳೆಸಿರ್ತೇವೆ, ಅದಕ್ಕೆ ಸ್ವಲ್ಪ ಇನ್ವೆಸ್ಟ್ಮೆಂಟನ್ನು ಕೂಡ ಮಾಡಿರ್ತೇವೆ. ಹಾಗಾಗಿ ನಾವು ಗಿಡಗಳು ಹೀಗೆ ಆಗಿದೆ ಅಂತ ಹೇಳಿ ನಾವು ಬಿಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಸರಿಯಾದ ರೀತಿಯಲ್ಲಿ ಆರೈಕೆ ಮಾಡಬೇಕು. ಹುಳ ಬಂದರೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ಮೆಡಿಸಿನನ್ನು ಸ್ಪ್ರೇ ಮಾಡಬೇಕು. ಗಿಡಗಳಲ್ಲಿ ಗೊಬ್ಬರದ ಅಂಶ ಕಮ್ಮಿ ಆದರೆ ಗಿಡಗಳಿಗೆ ಗೊಬ್ಬರ ಹಾಕಲೇಬೇಕಾಗ್ತದೆ. ಯಾವುದನ್ನು ನಾವು ನೆಗ್ಲೆಕ್ಟ್ ಮಾಡುವ ಹಾಗಿಲ್ಲ. ಗಿಡ ಹೂ ಕೊಡಲಿ ಕೊಡದೇ ಇರಲಿ, ಗಿಡದ ಆರೈಕೆಯನ್ನು ಚೆನ್ನಾಗಿ ನಾವು ಮಾಡಲೇಬೇಕು. ನೋಡಿ, ಪ್ರತಿಯೊಂದು ಗಿಡ ಯಾವ ರೀತಿಯಾಗಿದೆ ಅಂತೇಳಿ ನೋಡುವಾಗ ತುಂಬ ಬೇಸರ ಆಗ್ತದೆ. ನಾವು ಎಷ್ಟೋ ಕಷ್ಟಪಟ್ಟು ಸಾಕಿದ್ದೇವೆ, ಎಷ್ಟೋ ಅದರ ಆರೈಕೆಯನ್ನು ಮಾಡಿದ್ದೇವೆ, ಆದರೂ ಕೂಡ ನೋಡಿ ಗಿಡಗಳು ಯಾವ ರೀತಿಯಲ್ಲಿದೆ ಅಂತೇಳಿ. ಏನೇ ಕೊಟ್ಟರೂ ಇದೇ ರೀತಿಯಾಗಿ ಆಗ್ತಾ ಉಂಟು. ಅಂದರೆ ನೀರು ಕೊಟ್ಟರೆ ಸರಿ ಆಗ್ತದೆ, ಮತ್ತು ನಾವು ತಿರ್ಗಾ ನೀರು ಕೊಡಲೇಬೇಕು. ಗಿಡ ತುಂಬ ಬಾಡುವಂಥದ್ದು ಈ ಸೀಸನಲ್ಲಿ. ನೋಡಿ, ಗಿಡದ ಮೊಗ್ಗುಗಳು ನೋಡಿ ಯಾವ ರೀತಿಯಾಗಿ ಬರ್ತಾ ಉಂಟಂತೇಳಿ. ಇದೆಲ್ಲ ಹುಳದ ಸಮಸ್ಯೆಯಿಂದಲೇ ಈ ರೀತಿ ಆಗುವಂಥದ್ದು. ನೋಡಿ, ನನಗೆ ಸಿಕ್ಕಿದ Mallige ನೋಡಿ ಎಷ್ಟು ಸ್ವಲ್ಪ Mallige ಸಿಕ್ಕಿದೆ ಅಂತ ಹೇಳಿ. ಇದನ್ನು ನಾನು ದೇವರಿಗೆ ಹಾಕ್ತೇನೆ. ತುಂಬ ಕಡಿಮೆ ಹೂವು ಸಿಗ್ತಾ ಉಂಟು ಇವಾಗ. ಅಂದರೆ ಗಿಡ ಸರಿಯಾಗಿ ಬರದೇ ಇದ್ದರೆ ಹೂವು ಕೂಡ ನಮಗೆ ಅಷ್ಟೊಂದು ಸರಿಯಾಗಿ ಸಿಗುವುದಿಲ್ಲ. ನೋಡಿ, ಹೂಗಳು ನೋಡಿ ಹೇಗೆ ಉಂಟಂತೇಳಿ, ತುಂಬ ಸಣ್ಣ ಸಣ್ಣದಾಗಿ ಉಂಟು, ಅಷ್ಟು ದೊಡ್ಡ ಮೊಗ್ಗುಗಳು ಇಲ್ಲ. ಗಿಡಗಳನ್ನು ನೋಡಿ ಈ ಥರ ನೋಡುವಾಗ ತುಂಬ ಬೇಜಾರಾಗ್ತದೆ. ನಾವು ಇಷ್ಟೆಲ್ಲ ಆರೈಕೆ ಮಾಡಿದರೂ ಗಿಡ ಬಾಡುವಂಥದ್ದೇ ಈ ಸೀಸನ್ನಲ್ಲಿ ನಾವು ಕಾಣ್ತಾ ಇರ್ತೇವೆ. ಆರೈಕೆ ಮಾಡೋದು ನಮ್ಮ ಕರ್ತವ್ಯ. ಯಾಕೆಂದರೆ ಒಂದು ಗಿಡವನ್ನು ಸಾಕಿದ್ದೇವೆ, ಅದನ್ನು ನಾವು ಮಕ್ಕಳಂತೆ ಆರೈಕೆ ಮಾಡಬೇಕು. ಅದಕ್ಕೆ ಯಾವುದೇ ರೀತಿಯಾಗಿ ಸಮಸ್ಯೆಗಳು ಬಂದಾಗ ಸೂಕ್ತವಾದ ಆರೈಕೆಯನ್ನು ನಾವು ಮಾಡಲೇಬೇಕು. ಹುಳ ಬಂದರೆ ಅದಕ್ಕೆ ಮೆಡಿಸಿನನ್ನು ಹಾಕಲೇಬೇಕು, ಅಥವಾ ಗಿಡಗಳಲ್ಲಿ ಇಂಥ ಸಮಸ್ಯೆಗಳು ಕಂಡು ಬಂದಾಗ ನಾವು ಅದಕ್ಕೆ ನೀರನ್ನು ಕೊಡಲೇಬೇಕು. ಓಕೆ ವೀಕ್ಷಕರೇ, ನಿಮ್ಮ ಗಿಡದಲ್ಲಿಯೂ ಕೂಡ ಇಂಥ ಸಮಸ್ಯೆಗಳಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ.